Hi hello, RG Tailoring ಕ್ಲಾಸ್ಗೆ ಸ್ವಾಗತ. ನಾನು ನಿನ್ನೆ ವಿಡಿಯೋದಲ್ಲಿ ಈ ರೀತಿ ಬ್ಯಾಕ್ ನೆಕ್ ಡಿಸೈನ್ ಯಾವ ರೀತಿ ಕಟ್ಟಿಂಗ್ ಸ್ಟಿಚಿಂಗು ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿದ್ದೆ. ಇವತ್ತು ಬಂದ್ಬಿಟ್ಟು ಇದೇ ಬ್ಲೌಸಿನ ಫ್ರಂಟ್ ನೆಕ್ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಫ್ರಂಟ್ ನೆಕ್ ಈಗ ಈ ರೀತಿ ಡಿಸೈನ್ ಆಗಿ ಸ್ಟಿಚ್ ಮಾಡೋದು ಒಂದು ಟ್ರೆಂಡ್ ಆಗಿದೆ. ಹಾಗಾಗಿ ಯಾರಿಗೆಲ್ಲ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ಆಸೆ ಇದೆ, ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ವಿಡಿಯೋದಿಂದ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಬ್ಯಾಕ್ ಈ ಡಿಸೈನು ನಾನು ಲಿಂಕ್ ಹಾಕಿರ್ತೀನಿ, ಯಾರಾದರೂ ಬ್ಯಾಕ್ ಡಿಸೈನ್ ನೋಡಿಲ್ಲ ಅಂತಂದರೆ ನೀವು ಚೆಕ್ ಮಾಡಿಕೊಂಡು ನೋಡ್ಕೋಬೋದು. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಫ್ರಂಟ್ ಡಿಸೈನ್ ಯಾವ ರೀತಿ ಕ್ಯಾನ್ವಾಸಲ್ಲಿ ಇಟ್ಬಿಟ್ಟು ಕಟ್ ಮಾಡಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ತುಂಬಾ ಈಸಿ ಇದೆ. ನಾನು ಒಂದೇ ವಿಡಿಯೋದಲ್ಲಿ ನಿಮಗೆ ಫ್ರಂಟು ಬ್ಯಾಕು ಮತ್ತು ಕಟ್ಟಿಂಗು ಸ್ಟಿಚಿಂಗು ಹಾಕ್ಬೋದು, ಆದರೆ ಅರ್ಥ ಆಗಲ್ಲ. ಸ್ವಲ್ಪ ತುಂಬ ಕ್ಲಿಯರಾಗಿ ಹೇಳ್ಕೊಡೋಣ ಅಂದ್ಬಿಟ್ಟು ನಾನು ಫ್ರಂಟ್ ಡಿಸೈನ್ ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಫಸ್ಟು ನಾವು ಫ್ರಂಟ್ ಡೀಪ್ ಅಂದರೆ ಉದ್ದನ ತಗೋಬೇಕು. ಆಮೇಲೆ 3.25 ಇಂಚು ಕುತ್ತಿಗೆ ಅಗಲ, boat neck front normal, back boat neck ಆಗಿರೋದ್ರಿಂದ 3.25 ಇಂಚು ಕುತ್ತಿಗೆ ಅಗಲನ ತಗೊಂಡು ಒಂದು ಬಾಕ್ಸ್ ಶೇಪನ್ನು ಹಾಕೋಬೇಕು. ನಂತರ ಈ ರೀತಿ ಬಾಕ್ಸ್ ಶೇಪ್ ಹಾಕಿದ್ರ ಮೇಲೆ ನೀವು ಒಂದು ಯಾವುದಾದ್ರೂ ಒಂದು ವಿಕ್ಸ್ ಡಬ್ಬಿ ಆಗಿರ್ಬೋದು ಅಥವಾ ಇಂಗ್ ಡಬ್ಬಿ ಮುಚ್ಚಳ ಆಗಿರ್ಬೋದು, ಈ ರೀತಿ ನೋಡಿ 2 ಇಂಚಿಗೆ ಮತ್ತು 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿ, ಮತ್ತು ಒಳಗಡೆ ಅಂದರೆ ಬಾಕ್ಸ್ ಹಾಕಿರ್ತೀರ ಒಳಗೆ ಒಂದು ಮುಕ್ಕಾಲು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ವಿಕ್ಸ್ ಡಬ್ಬಿ ಸಹಾಯದಿಂದ ಒಂದು ಕರುವನ್ನು ಕೊಟ್ಕೊಳ್ಳಿ. ನೋಡಿ, ಈಗ ಒಂದು ಹೊರಗೆ ಈ ರೀತಿ ಅರ್ಧ ವಿಕ್ಸ್ ಡಬ್ಬಿಯಲ್ಲಿ ಒಂದು ಗೆರೆ ಮಧ್ಯೆ ಒಂದು ಇಟ್ಕೊಂಡು ಈ ರೀತಿ ಶೇಪ್ ಕೊಟ್ಟು ಒಂದು 2 ಸರಿ ನೀವು ವಿಡಿಯೋನ ಕ್ಲಿಯರಾಗಿ ನೋಡಿ, ನಿಮಗೆ ಡಿಸೈನ್ ಅನ್ನೋದು ತುಂಬಾ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಆದರೆ ಈ ಡಿಸೈನ್ ನಾವು ಸ್ಟಿಫಾಗಿ ಫ್ರಂಟಲ್ಲಿ ಕೂರಬೇಕು ಅಂದರೆ ಕ್ಯಾನ್ವಾಸ್ ಇಟ್ಟು ಸ್ಟಿಚ್ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗೆ ನಾನಿವತ್ತು ಫ್ರಂಟ್ ಡಿಸೈನನ್ನು ಹೇಳ್ಕೊಡ್ತಿದ್ದೀನಿ. ಯಾಕಂದರೆ ನಿಮಗೆ ಕ್ಲಿಯರಾಗಿ ನೋಡಿ, ಈ ಫ್ರಂಟ್ ಡಿಸೈನ್ ಅಷ್ಟೇ ಕಟಿಂಗ್ ಮಾಡಬೇಕು ಅಂದರೆ ನೀವು ಕ್ಲಿಯರಾಗಿ ನೋಡ್ಕೋಬೋದು. ಒಂದೇ ವಿಡಿಯೋದಲ್ಲಾದರೆ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾನಿವತ್ತು ಫ್ರಂಟ್ ಡಿಸೈನ್ ಹೇಳ್ಕೊಡ್ತಿದ್ದೀನಿ. ಇದರಲ್ಲೇ ನಾನು ಲಿಂಕ್ ಹಾಕಿರ್ತೀನಿ ನಿಮಗೆ, ನೀವು ಚೆಕ್ ಮಾಡ್ಕೊಬೋದು. ಬ್ಯಾಕ್ ನೆಕ್ ಇದೇ ಬ್ಲೌಸಿನ ಬ್ಯಾಕ್ ನೆಕ್ ಡಿಸೈನ್ ಸಹಿತ ನಾವು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ. ಹಾಗೆ ಫ್ರೆಂಡ್ಸ್ ನೋಡಿ, ಈಗ 1 ಇಂಚಿಗೆ ಈ ರೀತಿ ಗ್ಯಾಪ್ ಕೊಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದೇ ಥರ ಶೇಪ್ ಮತ್ತೆ ಹಾಕೊಳ್ಳೋದಕ್ಕೆ ಬೇಕಾಗತ್ತೆ. ನೋಡಿ, ಈ ರೀತಿ 1.5 ಇಂಚ್ ಅನಿಸುತ್ತೆ. ಈ ರೀತಿ ನೀವೊಂದು ಪಾಯಿಂಟ್ ಮಾಡಿಕೊಂಡ್ರೆ ಒಂದೇ ಅಳತೆಯಲ್ಲಿ ಬರುತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಒಂದೇ ಅಳತೆಯಲ್ಲಿ ಬರೋದಕ್ಕೋಸ್ಕರ. ಹಾಗೆಯೇ ಯಾವುದೇ ಬ್ಲೌಸು ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಈ ಕಡೆನೂ ಅದೇ ರೀತಿಯೇ ಟ್ರೇಸ್ ಮಾಡ್ಕೊಬೇಕು, ಈ ಕಡೆನೂ ಅದೇ ರೀತಿಯೇ ಟ್ರೇಸ್ ಮಾಡಿಕೊಂಡ್ರೆ ನೀವು ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆಯೇ ಈ ಬ್ಲೌಸಿಗೆ ಎಷ್ಟು ತಗೊಳ್ತೀರಾ ಅಂತ ನಿನ್ನೆ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು. ಈ ಬ್ಲೌಸಿಗೆ ನಾವು ಇಲ್ಲೆಲ್ಲ ನಮ್ಮೂರಲ್ಲಿ ಅಂದರೆ 500 ಕೊಡೋದು ಹೆಚ್ಚು. ಸಿಟಿ ಕಡೆ ಅಂದರೆ ಬೆಂಗಳೂರು ಅಂದರೆ ದೊಡ್ಡ ದೊಡ್ಡ ಸಿಟಿಯಲ್ಲೆಲ್ಲ ನೀವು 700ರಿಂದ 800 ತಗೋಬೋದು. ಆದರೆ ಇಲ್ಲಿ ಅಷ್ಟೆಲ್ಲ ಕೊಡೋದಿಲ್ಲ.
ಹಾಗೆ ನಾವು ರಿಸ್ಕು ತಗೊಳ್ಳಲ್ಲ, ಯಾರಿಗಾದ್ರೂ ಬೇಕಂದರೆ ಮಾತ್ರ ಅಮೌಂಟ್ ಕೊಡ್ತಾರೆ ಅಂದರೆ ಮಾತ್ರ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಯಾಕಂದರೆ ನಾವು ಇಷ್ಟೆಲ್ಲ ಟೈಮ್ ಕೊಟ್ಬಿಟ್ಟು ಫಿನಿಶಿಂಗ್ ಕೊಟ್ಟು ಹೊಲಿತೀವಿ ಅಂದಾಗ ಅವರು ಅಮೌಂಟ್ ಕೊಟ್ಟಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಮಾಡಿಕೊಂಡು ಒಂದು ವೇಸ್ಟ್ ಬಟ್ಟೆಲಿ, ಅಂದರೆ ಸೇಮ್ ಕಲರ್ ಇರಲಿ, ಸ್ವಲ್ಪ ಮ್ಯಾಚ್ ಆಗೋ ಕಲರಲ್ಲೇ ನೀವು ಈ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಬೇಕು. ನಾನು ಐರನ್ ಒಂದೊಂದು ಬಟ್ಟೆಗೆ ಕ್ಯಾನ್ವಾಸ್ ಐರನ್ ಅಂಟತ್ತೆ, ಒಂದೊಂದು ಬಟ್ಟೆಗೆ ಅಂಟಲ್ಲ. ಆದ್ದರಿಂದ ನಾನು ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀವಿ, ತುಂಬ ಈಸಿನೇ ಆಗುತ್ತೆ. ನೋಡಿದ್ರಲ್ವಾ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಎಡ್ಜಲ್ಲಿ ನೀವು ಮಡಚಿ ಹೊಲ್ಕೊಂಡ್ಬಿಟ್ರೆ ಕರೆಕ್ಟಾಗತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಸಾದಾ ಬ್ಲೌಸ್ ಅಂದರೆ ಸುಮ್ಮನೆ ಏನು ಡಿಸೈನ್ ಇಲ್ದಿರೋ ಬ್ಲೌಸಿಗೆ ನೀವು ಕಡಿಮೆ ಅಮೌಂಟ್ ತಗೊಳ್ಳೋದಕ್ಕಿಂತ ಈ ರೀತಿ ಡಿಸೈನ್ ಮಾಡಿ ಬ್ಲೌಸ್ ಹೊಲ್ಕೊಟ್ರೆ ಅಮೌಂಟನ್ನು ಜಾಸ್ತಿ ತೊಗೋಬೋದು, ಹಾಗೆ ಕಸ್ಟಮರ್ ಸಮೇತ ಜಾಸ್ತಿ ಬರ್ತಾರೆ. ಈಗ ಎಡ್ಜಲ್ಲಿ ಈ ರೀತಿ ಮಡಚಿ ಹೊಲ್ಕೊಳ್ಳಿ, ತುಂಬಾ ಈಸಿ ಇದೆ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನನಗೆ ಮತ್ತೊಬ್ಬರು ಸಿಸ್ಟರು ಕಮೆಂಟ್ ಮಾಡಿದರು, ಅಕ್ಕ ನೀವು ನೆಟೆಡ್ ಬ್ಲೌಸು ಸ್ಟಿಚ್ ಮಾಡಿದ್ರಲ್ಲ ಮೊನ್ನೆ, ಅದನ್ನು ವೇರ್ ಮಾಡಿ ತೋರಿಸಿ ಅಂತ ಹೇಳ್ಬಿಟ್ಟು. ಓಕೆ ಸಿಸ್ಟರ್, ಅದು ಆ ಬ್ಲೌಸನ್ನು ನಾನು ವೇರ್ ಮಾಡಿ ತೋರಿಸ್ತೀನಿ, ಯಾಕಂದರೆ ಯಾವ ರೀತಿ ಬಂದಿದೆ ಅಂತ ಕುತೂಹಲ ಇರುತ್ತೆ. ಹಾಗಾಗಿ ಈ ಬ್ಲೌಸ್ ಅಂತೂ ವೇರ್ ಮಾಡಿರೋ ಫೋಟೋಸು ಹಾಗೆ ವೀಡಿಯೋಸು ನನ್ನ ರೇವತಿ ಕನ್ನಡ ವ್ಲಾಗ್ ಚಾನಲಲ್ಲಿ ನಾನು ವೀಡಿಯೋಸ್ ಹಾಕಿದ್ದೀನಿ. ಅಂದರೆ ಈ ಸ್ಯಾರಿನ ವೇರ್ ಮಾಡಿ ಮಂದಾರ್ತಿಗೆ ಹೋಗಿದ್ವಿ, ಹಾಗಾಗಿ ಹಾಕಿದ್ದೀನಿ ಆ ವಿಡಿಯೋ. ಯಾರೆಲ್ಲ ನೋಡಿಲ್ಲ ಹೋಗಿ ನೀವು ರೇವತಿ ಕನ್ನಡ ವ್ಲಾಗ್ ಚಾನಲಲ್ಲಿ ನೋಡ್ಬೋದು. ಹಾಗೆ ಲಾಸ್ಟಲ್ಲೂ ನಾನು ಫೋಟೋ ಹಾಕಿರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಎಡ್ಜೆಲ್ಲ ಸ್ಟಿಚ್ ಆದಮೇಲೆ ಈ ರೀತಿ ಎಕ್ಸ್ಟ್ರಾ ಏನಾದರೂ ಫ್ಯಾಬ್ರಿಕ್ ಇದ್ದರೆ ಎಲ್ಲ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಮಧ್ಯೆ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈಗ ಒಂದು ಸ್ಟಿಚ್ ಹಾಕೋಬೇಕು. ಇದು ಮೇಯ್ನ್ ಆಗಿರುತ್ತೆ, ಯಾಕಂದರೆ ಸರ್ದಾಡೋವಂಥ ಚಾನ್ಸಸ್ ಇರುತ್ತೆ. ನಾವು ಮೇಯ್ನ್ ಬಟ್ಟೆಗೆ ಕೊಟ್ಟು ಸ್ಟಿಚ್ ಮಾಡುವಾಗ ಏನಾದರೂ ಸರ್ದಾಡಬಾರ್ದು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ನಾವು ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ಯಾವ್ದ್ರ ಮೇಲೆ ಅಂದರೆ ಮೇಯ್ನ್ ಬಟ್ಟೆ ಮೇಲೆ ಇಟ್ಕೊಂಡು, ಯಾಕಂತಂದರೆ ಸರ್ದಾಡಿಬಿಟ್ರೆ ಅಲ್ಲಿ ಸಹ ಬ್ಲೌಸ್ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಆಗೆಲ್ಲ ನಾವು ಡ್ರೆಸ್ಸು ಸ್ಟಿಚ್ ಮಾಡುವಾಗ ಈ ರೀತಿ ಸ್ಟಿಚ್ ಮಾಡ್ತಾ ಇದ್ವಿ. ಈಗ ಬ್ಲೌಸಿಗೆ ಬಂದುಬಿಟ್ಟಿದೆ ಹೊಸ ಟ್ರೆಂಡಾಗಿ. ಈ ರೀತಿ ಮಧ್ಯೆ ಸೆಂಟರಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಆದಮೇಲೆ ನಾವು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಅಟ್ಯಾಚ್ ಮಾಡಿರ್ತೀವಲ್ಲ, ಅದನ್ನು ತಗೋಬೇಕು. ಲೈನಿಂಗು ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ಕೊಂಡು ಇಲ್ಲ ಇನ್ನು, ಅಂದರೆ ಫ್ರಂಟಲ್ಲಿ, ಬ್ಯಾಕ್ ನಾನು ತೋರಿಸಿದ್ನಲ್ವ, ಫ್ರಂಟ್ ಪಾರ್ಟಲ್ಲಿ ಇನ್ನು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡಿಲ್ಲ. ಅದನ್ನು ಅಟ್ಯಾಚ್ ಮಾಡ್ಕೊಬೇಕಂದ್ರೆ ಶೇಪ್ ಹೇಗಿದೆಯೋ, ನಾವು ಹೇಗೆ ಕಟ್ ಮಾಡಿರ್ತೀವೋ ಅದೇ ರೀತಿಯೇ ಅಟ್ಯಾಚ್ ಮಾಡ್ಕೋಬೇಕು. ಇದು ಪ್ರಿನ್ಸ್ ಕಟ್ ಕೊಟ್ಟಿದ್ದಾಗಿತ್ತು, ಬ್ಯಾಕ್ ಹುಕ್ಸೇನು ಕೊಟ್ಟಿರಲಿಲ್ಲ, ಫ್ರಂಟ್ ಹುಕ್ಸೇ ಕೊಟ್ಟಿದ್ದು. ಪ್ರಿನ್ಸ್ ಕಟ್ ಕೊಟ್ಬಿಟ್ಟು ಫ್ರಂಟ್ ಹುಕ್ಸೇನೆ ಕೊಟ್ಟಿತ್ತು. ಬ್ಯಾಕ್ ಹುಕ್ಸು ಈ ಬ್ಯಾಕ್ ನೆಕ್ ಡಿಸೈನ್ ಇರೋದ್ರಿಂದ ಬ್ಯಾಕ್ ಹುಕ್ಸು ಇಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಫ್ರಂಟ್ ಹುಕ್ಸನ್ನೇ ಇಟ್ಕೊಬೋದು. ಹಾಗಾಗಿ ಎಲ್ಲರೂ ಸಹಿತ ಈ ಬ್ಲೌಸ್ ಡಿಸೈನನ್ನು ಟ್ರೈ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ತುಂಬ ಬ್ಲೌಸ್ ಡಿಸೈನು ನಮ್ಮ RG tailoring class ಚಾನಲಲ್ಲಿ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೀವು ಚೆಕ್ ಮಾಡಿಕೊಂಡು ನೋಡ್ಕೋಬೋದು. ಹಾಗೆ ಲೈನಿಂಗನ್ನು ನೀವು ಅಟ್ಯಾಚ್ ಮಾಡ್ಕೊಳ್ಳಿ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು. ನೋಡ್ತಾ ಇದ್ದೀರಲ್ವಾ, ಇದು ಈಗ ಫ್ರಂಟಲ್ಲಿ ಈ ರೀತಿ ಹೊಲ್ಕೊಬೇಕು.
ಅಂದರೆ ಈ ಪ್ರಿನ್ಸ್ ಕಟ್ ಇನ್ನೂ 2 ಪೀಸ್ ಇದೆ ಕೊಡೋದಕ್ಕೆ. ಇದು ಮೇನ್ ಪೀಸ್ ಬರುತ್ತಲ್ವ, ಅಂದರೆ ಈಗ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಇದನ್ನು ನಾವೀಗ ಸೆಂಟರಲ್ಲಿ ಮಾರ್ಕ್ ಮಾಡಿ ಕ್ಯಾನ್ವಾಸ್ ಪೇಪರ್ ಅಂಟಿಸಿರ್ತೀವಲ್ಲ ಅದನ್ನು ಈ ರೀತಿ ಒಂದು ಸ್ಟ್ರೈಟ್ ಆದ ಒಂದು ಸ್ಟಿಚ್ಚನ್ನು ಹಾಕೊಂಬಿಡಿ. ಯಾಕಂದರೆ ಎಲ್ಲೂ ಸಹಿತ ಕ್ಯಾನ್ವಾಸ್ ಪೇಪರು ಜರ್ಗಾಡೋದಿಲ್ಲ. ಇಲ್ಲ ಅಂತಂದರೆ ನೀವು ಗುಂಡ್ಪಿನ್ ಹಾಕೋಬೋದು. ಗುಂಡ್ಪಿನ್ಗಿಂತನೂ ಈ ರೀತಿ ಒಂದು ಮಧ್ಯ ಒಂದು ಸ್ಟಿಚ್ ಹಾಕ್ಕೊಳ್ಳೋದು ತುಂಬಾ ಸೇಫ್ ಅಂತ ಹೇಳ್ಬೋದು. ಯಾಕಂದರೆ ಕಾಸ್ಟ್ಲಿ ಸೀರೆ ಕೊಟ್ಟಿರ್ತಾರೆ, ಅದು ಹಾಳು ಮಾಡಿದ್ರೆ ಮತ್ತೆ ಕೈಯಿಂದ ದಂಡ ಕೊಡಬೇಕಾಗತ್ತೆ. ಹಾಗಾಗಿ ಈಗ ನಾವು ಎಲ್ಲಿ ಟ್ರೇಸ್ ಮಾಡ್ಕೊಂಡಿದ್ದೀವೋ ಕ್ಯಾನ್ವಾಸ್ ಪೇಪರ್ ಮೇಲೆ ಅದ್ರ ಮೇಲೇ ಸ್ಟಿಚ್ ಮಾಡ್ಕೊಬರ್ಬೇಕು. ಯಾಕಂದರೆ ಇದು ತುಂಬ ಈಸಿ ಮೆಥಡು ಫ್ರೆಂಡ್ಸ್. ನೋಡಿ, ಎಲ್ಲಿ ನೀವು ಮಾರ್ಕ್ ಮಾಡಿದ್ದೀರಲ್ವ ಅದ್ರ ಮೇಲೇ ಸ್ಟಿಚ್ ಮಾಡ್ಕೊತ ಬಂದರೆ ಕರೆಕ್ಟಾಗಿ ಬರುತ್ತೆ. ನಾನು ಕ್ಯಾನ್ವಾಸ್ ಪೇಪರ್ ಅಟ್ಯಾಚ್ ಮಾಡೋದೇ ತುಂಬ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ನಮ್ಮ RG tailoring ಕ್ಲಾಸಲ್ಲಿ ಮತ್ತೆ ಒಬ್ಬರು ಸಿಸ್ಟರು ನನಗೆ ಕಮೆಂಟ್ ಮಾಡಿದರು, ಬೋಟ್ ನೆಕ್ಕಲ್ಲಿ ಶೋಲ್ಡರು ಮತ್ತು ಕುತ್ತಿಗೆ ಅಗ್ಲನ ಹಾರ್ಮೋಲಿಗೆ ಇಡಬೇಕಾ ಅಂತೇಳ್ಬಿಟ್ಟು. ಶೋಲ್ಡರು ಮತ್ತು ಕುತ್ತಿಗೆ ಅಗ್ಲ ಬಂದಿರುತ್ತಲ್ಲ ಅದನ್ನೇ ಹಾರ್ಮೋಲಾಗಿ ತೊಗೋಬೋದು, ಕರೆಕ್ಟಾಗಿ ಬರುತ್ತೆ. ಅರ್ಧ ಇಂಚು ಜಾಸ್ತಿ ಮಾಡ್ಕೊಳ್ಳಿ. ಹಾಗೆಯೇ ಅದಕ್ಕೆ ಇನ್ನೊಂದು ವೀಡಿಯೋನೇ ಮಾಡ್ತೀನಿ ನಾನು. ನೋಡ್ತಾ ಇರ್ಬೋದು ನೀವು, ಈ ರೀತಿ ಕರೆಕ್ಟಾಗಿ ಅದ್ರ ಮೇಲೇ ಸ್ಟಿಚ್ ಮಾಡ್ಕೊಂಡು ಬಂದು ನೀವು ಈಗ ಕಟ್ ಮಾಡ್ಕೋಬೋದು. ತುಂಬ ಈಸಿ ಮೆಥಡೇ ಅನ್ಬೋದು. ನಿಮಗೆ ಹೇಗೆ ಅನ್ನಿಸ್ತಿದೆ, ಇದು ಈಸಿ ಮೆಥಡ್ ಅನ್ನಿಸ್ತಿದೆಯಾ ನನಗೆ ಕಮೆಂಟ್ ಮಾಡಿ. ಈಗ ಡಬಲ್ ಸ್ಟಿಚ್ಚನ್ನು ಕೊಟ್ಕೊಳ್ಳಿ, ಯಾಕಂದರೆ ಸಿಂಗಲ್ ಸ್ಟಿಚ್ಚು ಕೆಲವು ಸರಿ ಬಿಚ್ಚಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಡಬಲ್ ಸ್ಟಿಚ್ ಕೊಟ್ಕೊಂಡಾಗ ಕರೆಕ್ಟಾಗಿ ಕೂರತ್ತೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಮೇನ್ ಫ್ಯಾಬ್ರಿಕ್ಕು ಲೈನಿಂಗು ಅಟ್ಯಾಚ್ ಮಾಡ್ಕೊಂಡು ಆದಮೇಲೆ ಕ್ಯಾನ್ವಾಸ್ ಪೇಪರ್ನ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊತಾ ಇದ್ದೀವಿ. ನೀವು ಕರೆಕ್ಟಾಗಿ ನೋಡ್ಕೊಬೇಕು. ಕ್ಯಾನ್ವಾಸ್ ಪೇಪರನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಡುವಾಗ ನಾವು ಉಲ್ಟಾ ಇಡ್ತಿದ್ದೀವೋ ಸೀದಾ ಇಡ್ತಿದ್ದೀವೋ ಕರೆಕ್ಟಾಗಿ ಇಡ್ತಿದ್ದೀವೋ ಅಂತ ನೋಡ್ಕೊಬೇಕು. ಯಾಕಂದರೆ ಕೆಲವು ಸರಿ ಈ ರೀತಿ ಸ್ಟಿಚ್ ಮಾಡಿ ಕಟ್ಟಿಂಗ್ ಮಾಡಾದಮೇಲೆ ನಮಗೆ ಉಲ್ಟಾ ಇಟ್ಟಿದ್ದೀವಿ ಅನ್ನೋ ಅನುಭವ ಬರುತ್ತೆ. ಆಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಬ್ಲೌಸು. ಆದ್ದರಿಂದ ನೀವು ಈ ರೀತಿ ಹೊಲ್ಕೊಳ್ಬೇಕಾದ್ರೆ ಅದು ಕರೆಕ್ಟಾಗಿ ಕ್ಯಾನ್ವಾಸ್ ಪೇಪರ್ ಮಡಚಿದಾಗ ಕರೆಕ್ಟಾಗಿ ಕೂರತ್ತಾ ಅನ್ನೋದು ಸಹಿತ ನೀವು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಈ ರೀತಿ ಫ್ರಂಟಲ್ಲಿ ಸ್ಟಿಚಿಂಗ್ ಆದಮೇಲೆ ನೀವು ಉಲ್ಟಾ ಫೋಲ್ಡ್ ಮಾಡೋದಕ್ಕಿಂತ ಮೊದಲು ಕಟ್ಸನ್ನು ಕೊಟ್ಕೊಬೇಕು, ಯಾಕಂದರೆ ನೀಟಾಗಿ ಕರು ತಿರುಗತ್ತೆ. ಫ್ರೆಂಡ್ಸ್, ನಾವು ಎಷ್ಟೇ ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಫಿನಿಶಿಂಗ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಯಾವುದೇ ರೀತಿ ಡಿಸೈನ್ ಸ್ಟಿಚ್ ಮಾಡಿದ್ರೂ ಫಿನಿಶಿಂಗ್ ಅನ್ನೋದನ್ನು ಚೆನ್ನಾಗಿ ಕೊಡ್ತಾ ಇರಬೇಕು. ನಾನು ಮೊನ್ನೆ ಒಂದು ಬ್ಲೌಸ್ ನೋಡಿದೆ, ಅವರು 500 ತೊಗೊಂಡಿದ್ದಾರಂತೆ, ಆದರೆ ಫಿನಿಶಿಂಗ್ ಏನೇನೂ ಇಲ್ಲ. ಡಿಸೈನು ಅಂತಂದರೆ ಏನು ಮಾಡಿದ್ದಾರೆ ಅಂತಂದರೆ ಫುಲ್ಲು ಲೇಸ್ ಹಚ್ಚಿದ್ದಾರೆ, ಇಡೀ ಬ್ಲೌಸ್ ತುಂಬಾ ಬರೀ ಲೇಸ್ ಹಚ್ಚಿ ಡಿಸೈನ್ ಮಾಡಿದ್ದಾರೆ. ಅದು ಡಿಸೈನ್ ಅಲ್ಲ, ಇದು ಅಫಿಷಿಯಲ್ ಆಗಿ ಒಂದು ನ್ಯೂ ಟ್ರೆಂಡ್ ಆಗಿ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರಂಟ್ ಡಿಸೈನ್, ನನಗಂತೂ ತುಂಬಾ ಖುಷಿ ಆಯಿತು. ನಾವೆಲ್ಲೂ ಸಹಿತ ಒಂದು ಲೇಸನ್ನು ಯೂಸ್ ಮಾಡಿಲ್ಲ. ನಿಮಗೆ ಬೇಕು ಅಂದರೆ ಥ್ರೆಡ್ ಪೈಪಿಂಗ್ ಕೊಟ್ಕೊಬೋದು.
ಹಾಗೆಯೇ ಬ್ಲೌಸು ತುಂಬ ಅಫಿಷಿಯಲ್ ಆಗಿ ಒಂದು ಟ್ರೆಂಡ್ ಆಗಿದೆ. ಅದು ನಿಜನಾ ಇಲ್ಲೋ ನೀವೇ ಕಮೆಂಟ್ ಮಾಡಿ ಹೇಳಬೇಕು. ಸಿಕ್ಕಾಪಟ್ಟೆ ಈಗ ಲೇಸ್ ಹಚ್ಚಿ ಡಿಸೈನ್ ಮಾಡೋದನ್ನು ಯಾರೂ ಇಷ್ಟಪಡಲ್ಲ. ಸಿಂಪಲಾಗಿ ಥ್ರೆಡ್ ಪೈಪಿಂಗು ಇಷ್ಟಪಡ್ತಾರೆ, ಇಲ್ಲದೇ ಇದ್ದರೆ ಈ ರೀತಿ ಇಷ್ಟಪಡ್ತಾರೆ. ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಕೊಡ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ಫ್ರಂಟ್ ಪ್ರಿನ್ಸ್ ಕಟ್ ಎಲ್ಲ ಸ್ಟಿಚ್ ಮಾಡಿದ್ದು ನಾನು ತುಂಬ ವೀಡಿಯೋಸು ನಮ್ಮ RG tailoring ಕ್ಲಾಸಲ್ಲಿ ಹಾಕಿದ್ದೀನಿ. ಫ್ರೆಂಡ್ಸ್, ನಾವು ಇಷ್ಟು ಯಾವುದೇ ಬ್ಲೌಸು ಹೊಸ ಟ್ರೆಂಡ್ ಬಂದ್ರೂ ಸ್ಟಿಚ್ ಮಾಡಿದ್ರು ನಮ್ಮ ವ್ಯೂವರ್ಸ್ ಸಬ್ಸ್ಕ್ರೈಬರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾವು ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ನಮಗೆ ಒಂದು ಸಹಾಯ ಅಂತಂದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬರು ಮತ್ತು ಒಂದು ವ್ಯೂ ನಿಮ್ಮ ಕಡೆಯಿಂದ ನಾವು ಕೇಳೋದು ಅಷ್ಟೇ. ಇದನ್ನು ಒಂದು ನೀವು ಕೊಟ್ಬಿಟ್ರಿ ಅಂತಂದರೆ ನಮಗೆ ಇನ್ನಷ್ಟು ವೀಡಿಯೋಸ್ ಮಾಡೋದಕ್ಕೆ ತುಂಬಾ ಒಂದು ಮೋಟಿವೇಶನ್ ಆಗುತ್ತೆ. ನೋಡಿ, ಫ್ರಂಟಲ್ಲಿ ಈ ರೀತಿ ಪ್ರಿನ್ಸ್ ಕಟ್ ಕೊಟ್ಟು ಓವರ್ಲಾಕ್ ಮಾಡ್ಕೊಂಡ್ಮೇಲೆ ಗುಂಡಿಪಟ್ಟಿ ಮತ್ತು ಕಾಜಾಪಟ್ಟಿನ ಮಾಡ್ತಾ ಇದ್ದೀವಿ. ಗುಂಡಿಪಟ್ಟಿ ಕಾಜಾಪಟ್ಟಿ ಫ್ರಂಟಲ್ಲೇ ಕೊಟ್ಕೊಬೋದು, ಬ್ಯಾಕಲ್ಲೇ ಕೊಡಬೇಕು ಪ್ರಿನ್ಸ್ ಕಟ್ ಕೊಟ್ಟರೆ ಅನ್ನೋದು ತುಂಬ ಜನಕ್ಕೆ ಡೌಟ್ಸ್ ಇದೆ. ಆ ರೀತಿ ಏನೂ ಇಲ್ಲ. ಬೇಕಿದ್ರೆ ನೀವು ಕಪ್ಸನ್ನು ಕೊಟ್ಕೊಬೋದು. ನಾನು ಕಪ್ಸ್ ಏನು ಯೂಸ್ ಮಾಡ್ತಾ ಇಲ್ಲ. ಹಾಗೆಯೇ ಫ್ರಂಟಲ್ಲಿ ನಾವು ಪ್ರಿನ್ಸ್ ಕಟ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು. ಸ್ಯಾರಿ ಕಲರು ಸಹಿತ ಸಖತ್ತಾಗಿತ್ತು. ಹಾಗೆಯೇ ಇನ್ನೂ ಹೊಸ ಹೊಸ ನ್ಯೂ ಡಿಸೈನನ್ನು ನನ್ನ RG tailoring ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಅದಕ್ಕೆ ನಿಮ್ಮ ಒಂದು ಲೈಕ್ ಅನ್ನೋದು, ನಿಮ್ಮ ಸಪೋರ್ಟ್ ಅನ್ನೋದು ಬೇಕು. ಹಾಗೆಯೇ ಹುಕ್ಸ್ ಪಟ್ಟಿ, ರಿಂಗ್ ಪಟ್ಟಿನ ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಯಾವ ಕಮೆಂಟಿಗೆ ಸಹಿತನೂ ನಾನು ರಿಪ್ಲೈ ಕೊಟ್ಟೇ ಕೊಡ್ತೀನಿ. ಯಾಕಂದರೆ ನಾವೊಂದು ವೀಡಿಯೋಸ್ ಹಾಕ್ತಾ ಇದ್ದೀವಿ ಅಂದರೆ ನಿಮಗೆ ಅದರಲ್ಲಿ ಡೌಟ್ಸ್ ಅನ್ನೋದು ಇದ್ದೇ ಇರುತ್ತೆ. ಏನೇ ಡೌಟ್ಸ್ ಇದ್ದರೂ ಸಹಿತ ನನಗೆ ಕಮೆಂಟ್ ಮಾಡಿ ಕೇಳಿ. ಹಾಗೆ ಕೆಲವೊಂದು ಶಾರ್ಟ್ಸ್ ವೀಡಿಯೋಗಳಲ್ಲೂ ಈ ವಿಡಿಯೋಗಳನ್ನು ಬಿಟ್ಟಿದ್ದೀನಿ, ನೀವು ನೋಡ್ಬೋದು. ಹಾಗೆ ಇನ್ನೊಂದು ಚಾನಲ್ ರೇವತಿ ಕನ್ನಡ ವ್ಲಾಗ್ ಚಾನಲ್ನು ಸಹಿತ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಆ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹೀಗೇ ಈಗ ನೋಡ್ತಾ ಇರ್ಬೋದು ನೀವು, ಫ್ರಂಟಲ್ಲಿ ಉಕ್ಸ್ ಪಟ್ಟಿ, ರಿಂಗ್ ಪಟ್ಟಿ ಎರಡೂ ರೆಡಿ ಆಯಿತು. ಈಗ ಶೋಲ್ಡರ್ ಜಾಯಿಂಟ್ ಮಾಡೋದು. ಈ ಬ್ಲೌಸು ಬ್ಯಾಕು ಮತ್ತು ಫ್ರಂಟು ಎರಡೂ ಡಿಸೈನ್ ಮಾಡಿದ್ದೀವಿ. ಮತ್ತು ಸ್ಲೀವಿಗೆ ಸಹಿತ 3 ಪಫನ್ನು ಕೊಟ್ಟಿದ್ದೀವಿ. ಈ ರೀತಿ ಒಂದು ಬ್ಲೌಸಲ್ಲಿ ಇಷ್ಟೊಂದು ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀವಿ. ಎಷ್ಟು ಅಮೌಂಟ್ ತೊಗೊಬೇಕು ಅಂತಂದರೆ ನಿಮ್ಮ ಊರಲ್ಲಿ ಚೆನ್ನಾಗೇ ಕೊಡ್ತಾರೆ ಅಂದರೆ 700ರಿಂದ 800 ತೊಗೊಳ್ಳಿ, ಇಲ್ಲ ಅಂತ ಅಂದರೆ 500 ತೊಗೊಳ್ಳಿ. ನೋಡ್ತಾ ಇರ್ಬೋದು ಬ್ಯಾಕು ಮತ್ತು ಫ್ರಂಟು ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಬ್ಯಾಕ್ ಡಿಸೈನ್ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ನೋಡ್ಬೋದು. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ವೀಡಿಯೋಸನ್ನು ಫುಲ್ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ಇಷ್ಟು ಕ್ಲಿಯರಾಗಿ ಇಷ್ಟು ನೀಟಾಗಿ ಎಲ್ಲೂ ಸಹಿತ ನಿಮಗೆ ಕನ್ನಡದಲ್ಲಿ ಹೇಳ್ಕೊಟ್ಟಿಲ್ಲ ನಾ ಚೆಕ್ ಮಾಡಿರೋ ರೀತಿ. ಹಾಗಾಗಿ ಇವತ್ತು ಈ ವಿಡಿಯೋ ನೋಡಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಬ್ಯಾಕ್ ಇದು, ಹಾಗೆಯೇ ಫ್ರಂಟ್ ಡಿಸೈನು. ಈಗ ಫುಲ್ಲು ಬ್ಲೌಸು ಸ್ಟಿಚಿಂಗ್ ಆಗಿದೆ. ಫುಲ್ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಈ ರೀತಿ ಆಗಿತ್ತು. ಹಾಗೆಯೇ ನಾನು ವೇರ್ ಮಾಡಿರೋ ಫೋಟೋ ಸಹಿತ ಹಾಕಿದ್ದೀನಿ, ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಕ್ಯಾನ್ವಾಸ್ ಮಾಡಿಬಿಟ್ಟು ನೀವು ಯಾವುದೇ ಥರ ಡಿಸೈನ್ ಆದರೂ ರೆಡಿ ಮಾಡ್ಬೋದು. ಆದರೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ. ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದ್ರಿಂದ ಬ್ಲೌಸು ನೀಟಾಗಿ ಬರುತ್ತೆ. ಈ ಬ್ಲೌಸಲ್ಲಿ ನೀವು ನೋಡ್ಬೋದು ಎಲ್ಲೂ ಸಹಿತ ಒಂದು ಲೇಸನ್ನು ಸಹಿತ ನಾವು ಅಟ್ಯಾಚ್ ಮಾಡಿಲ್ಲ. ಈ ರೀತಿ ಡಿಸೈನ್ ಮಾಡಿದಾಗ ನೀವು ಲೇಸನ್ನು ಎಲ್ಲೂ ಸಹಿತ ಕೊಡೋದಕ್ಕೆ ಹೋಗಬೇಡಿ, ಈ ಡಿಸೈನ್ ಹಾಳಾಗುತ್ತೆ. ಈ ರೀತಿ ಅಫಿಷಿಯಲ್ ಆಗಿ ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿ ಸಖತ್ತಾಗಿರುತ್ತೆ. ನನ್ನ ಬ್ಲೌಸು ಅಷ್ಟೇ, ನಾನು ವೇರ್ ಮಾಡಿದಾಗ ತುಂಬ ಜನ ಕೇಳಿದ್ರು ತುಂಬ ಚೆನ್ನಾಗಾಗಿದೆ ಬ್ಲೌಸು, ಎಷ್ಟು ಈ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಅಂತ ನನಗೆ ತುಂಬ ಜನ ನಮ್ಮ ರಿಲೇಟಿವಲ್ಲೇ ಕೇಳಿದ್ರು. ಹಾಗಾಗಿ ನಿಮಗೂ ಸಹಿತ ಕಲಿಯೋರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್ ನೋಡಿ, ಫ್ರಂಟಲ್ಲಿ ಈ ರೀತಿ ಬಂದಿತ್ತು, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇನ್ನೂ ವೆರೈಟಿ ಫ್ರಂಟ್ ಡಿಸೈನ್ ಅಥವಾ ಬ್ಯಾಕ್ ಡಿಸೈನ್ ಹೇಳ್ಕೊಡ್ತೀವಿ. ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್.